ಆತ್ಮೀಯ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ನನ್ನ ಜೊತೆ ಜಗದೀಶ್ ಎಂ ಉಣ್ಕಲ್ ಮತ್ತು ಲಿಂಗರಾಜ್ ಧಾರವಾಡ ಅವರು ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀವಿ. ವೀಕ್ಷಕರೇ, ದೃಷ್ಟಿ ಇದ್ದಂತೆ ಸೃಷ್ಟಿ ಅಂತಕ್ಕಂಥ ಮಾತನ್ನ ನಾವೆಲ್ಲ ಕೇಳಿರ್ತೀವಿ. ಈ ಸೃಷ್ಟಿಯನ್ನ ನೋಡ್ಬೇಕಾದ್ರೆ ಮನುಷ್ಯನಿಗೆ ದೃಷ್ಟಿ ಪಂಚೇಂದ್ರಿಯಗಳಲ್ಲಿ ಬಹಳ ಮುಖ್ಯ ಆಗುತ್ತೆ. ಅಂತಹ ದೃಷ್ಟಿ ಅಥವಾ ಕಣ್ಣು ಇಲ್ದೇನೆ ಒಬ್ಬ ವ್ಯಕ್ತಿ ಹೇಗೆಲ್ಲ ತನ್ನ ಏಳು ದಶಕಗಳವರೆಗೆ ಜೀವಿತಾವಧಿಯಲ್ಲಿ ಜೀವಿಸ್ತಾ ಇದ್ದಾರೆ ಮತ್ತು ಜೀವನದ ಜಂಜಾಟದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಹೇಗೆ ಮುನ್ನಡೀತಾ ಇದ್ದಾರೆ ಅ, ನಮ್ಮ ಹುಬ್ಬಳ್ಳಿಯಲ್ಲಿ ಅದು ಕೂಡ ವಿಶೇಷವಾಗಿ. ಯಾಕಂದ್ರೆ ಅವರು ಮೂಲತಃ ಬೆಂಗಳೂರಿಗರಾದ್ರೂ ಕೂಡ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಬಂದು, ಅಂದ್ರೆ ಹತ್ರ ಹತ್ರ ಐವತ್ತು ವರ್ಷ, ಹೆಚ್ಚು ಕಡಿಮೆ ಐದು ದಶಕದಿಂದ ಹುಬ್ಬಳ್ಳಿಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಬನ್ನಿ, ಇವತ್ತು ಅವರ ವಿಶೇಷ ಸಂದರ್ಶನವನ್ನ ನಾವೆಲ್ಲ ನೋಡ್ಲಿದ್ದೇವೆ. ನಮಸ್ಕಾರ ನಂದಕುಮಾರ್ ಸರ್.
ನಮಸ್ಕಾರ ರೀ.
ಆ, ನಂದಕುಮಾರ್ ಸರ್, ತಮ್ಮ ಕುರಿತು. ನಮಸ್ಕಾರ ನಂದಕುಮಾರ್ ಮುದ್ಲಿಯಾರ್ ಸರ್, ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿ ವಿಶೇಷ ಸಂದರ್ಶನಕ್ಕೆ. ತಮಗೆ ತಮ್ಮ ಬಾಲ್ಯವನ್ನ ಕುರಿತು ಮಾತನಾಡುವುದಾದ್ರೆ?
ನಮ್ಮ ಬಾಲ್ಯ ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದಿರೋದ್ರಿಂದ
ಹ್ಮ್ ಹಾ ಸರ್.
ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಅನನುಕೂಲತೆಗಳು ಇದ್ವು.
ಹ್ಮ್
ಹೇಗೂ ಶಾಲೆ ಮಠ ನಮ್ಮ ತಾಯಿ ತಂದೆ ಸೇರಿಸಿ ನಮಗೆ ಒಂದು ದಾರಿ ಕಾಣುವ ಹಾಗೆ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯರಿಗೆ ಏನೇನು ಸಮಸ್ಯೆಗಳು ಬರೋ ಅದೇ ಸಮಸ್ಯೆಗಳು ನಮಗೂ ಇದೆ. ಕಣ್ ಕಾಣದೇ ಇರೋದ್ರಿಂದ ಸ್ವಲ್ಪ ಹೆಚ್ಚಿಗೆ.
ಹ್ಮ್ ಹ್ಮ್ ಆಗ್ಲೇ ತಾವು ಹೇಳ್ತಾ ಇದ್ರಿ, ತಾವು ಹುಟ್ಟಿನಿಂದ ಕುರುಡರಲ್ಲ, ಸುಮ್ ತಮಗೆ ಒಂದೂವರೆ ವರ್ಷ ಇದ್ದಾಗ ತಮಗೆ ಈ ಒಂದು ದೃಷ್ಟಿ ವಿಕಲಚೇತನರು ಅಂತ ಅನ್ನೋದು ಗೊತ್ತಾಯ್ತು ಅಲ್ವಾ?
Yes sir.
ಹಾ, ವೆಲ್ಲೂರಿಗೆ ತಾವು ಹೋಗಿದ್ರಿ ಅಂತೆಲ್ಲ ಹೇಳಿದ್ರಿ.
Yes
ಅಂದ್ರೆ ತಮ್ಮ ಪಾಲಕರು ತಮ್ಮನ್ನ ಕರ್ಕೊಂಡು ಹೋಗಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ?
yes yes ಏನು ಆ ಕಾಲದಲ್ಲಿ ಡಾಕ್ಟರ್ ನೆಗ್ಲಿಜೆನ್ಸ್ ಇಂದ ಒಂದೂವರೆ ವರ್ಷದಲ್ಲಿ ಕಣ್ಣು ಕಳ್ಕೊಂಡ್ಮೇಲೆ ತುಂಬಾ ಬೇಸರಗೊಂಡಾರ ನಮ್ಮ ಪೇರೆಂಟ್ಸ್.
ಹ್ಮ್ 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 ಹ್ಮ್
ಅವರಿಗೆ ದಿಕ್ಕೆ ತೋರಿಸ್ದಂಗೆ ಇದ್ದಂಗೆ.
ಹ್ಮ್
ಆದ್ರೆ ಡಾಕ್ಟರ್ಗಳ ನೆಗ್ಲಿಜೆನ್ಸ್ ಇಂದ ಇದು ಆಗಿದೆ ಅಂತೇಳಿ ವೇಲೂರು ಸಿ ಎಂ ಸಿ ಆಸ್ಪತ್ರೆಯವರು ಹೇಳಿದ್ದಾರೆ.
ಹ್ಮ್
ದೊಡ್ಡವರಾದ್ಮೇಲೆ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಅದರ ಪ್ರಕಾರ ದೊಡ್ಡವರಾದ್ಮೇಲೆ ಹೋಗಿದ್ವಿ.
ಹ್ಮ್
ಅದರಲ್ಲೂ ಏನು ಪ್ರ ಫಲ ಕಂಡಿಲ್ಲ.
ಹ್ಮ್
ಹಂಗಾಗಿ ಇದೇ ಮುಂದುವರಿಕೆ ಆಗಿದೆ.
ತಮ್ಮ ಪ್ರಾಥಮಿಕ ಶಿಕ್ಷಣ ಎಲ್ಲಿ ಮಾಡಿದ್ರಿ ಮತ್ತು ರೆಗ್ಯುಲರ್ ಸ್ಕೂಲ ಅಥವಾ ಬ್ಲೈಂಡ್ ಸ್ಕೂಲ ತಾವು ಕಲ್ತಿದ್ದು?
ನಾವು ಬ್ಲೈಂಡ್ ಸ್ಕೂಲಲ್ಲೇ ಕಲ್ತಿದ್ದು, ಬೆಂಗಳೂರು ವೈಟ್ ಫೀಲ್ಡ್ ಅಂತ.
ಬೆಂಗಳೂರಿನಲ್ಲಿ. ಹಾ ಸರ್.
ಏಷ್ಯಾದಲ್ಲೇ ನಂಬರ್ ಒನ್ ಸ್ಕೂಲ್ ಅದು.
ಹಾ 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 ಹ್ಮ್ ಹ್ಮ್
ಸದ್ಯಕ್ಕೆ ಇಲ್ಲ. ಅದು ನಮ್ಮ ಭಾಗ್ಯ ಅಂತ ಒಂದು ಸ್ಕೂಲ್ ಇದ್ದು ನಾವು ಕಲ್ತು ಇಲ್ಲಿ ಮಟ್ಟಕ್ಕೆ ಬೆಳೆಯಕ್ಕಾಯ್ತು.
ಹ್ಮ್ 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 ಅಂದ್ರೆ ಸಾಮಾನ್ಯವಾಗಿ ಈಗಿನ ಕಾಲದಲ್ಲಿ ನೋಡೋದಾದ್ರೆ ರೆಗ್ಯುಲರ್ ಸ್ಕೂಲಲ್ಲೇ ಮಕ್ಕಳಿಗೆ ಈ ಕಾನ್ಸಂಟ್ರೇಷನ್ ಅಂತ ಏನ್ ಹೇಳ್ತೀವಿ, ಏಕಾಗ್ರತೆ ಕೊರತೆಯನ್ನ ನೋಡ್ತೀವಿ. ತಮಗೆ ಏನಾದ್ರೂ ದಿವ್ಯಾಂಗರಿರೋದ್ರಿಂದ ತಾವು ಬಾಲ್ಯದಲ್ಲಿ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣ ಪೂರೈಸಬೇಕಾದ್ರೆ ಕಷ್ಟಗಳು ಏನಾದ್ರೂ ಆಯ್ತಾ, ಚಾಲೆಂಜಸ್?
ಚಾಲೆಂಜಸ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ.
ಹ್ಮ್
ಅಂದ್ರೆ ಒಂದು ಬ್ಲೈಂಡ್ನೆಸ್ ಅನ್ನ ಹೊಂದ್ಕೊಂಡು ಆಮೇಲೆ ಅದನ್ನ ಜನರಿಗೆ ತಿಳುವಳಿಕೆ ಮಾಡಿ ಅದರಿಂದ ನಾವು ಕಲಿಯುವಂತಂದ್ರೆ ತುಂಬಾ ಕಷ್ಟ ಇದೆ.
ಹ್ಮ್
ಅದನ್ನ ಮೆಟ್ಟಿ ಮುಂದೆ ಬರೋದು ದೊಡ್ಡ ಒಂದು ಚಾಲೆಂಜ್.
ಹ್ಮ್
ಹೆಜ್ಜೆ ಹೆಜ್ಜೆಗೂ ಚಾಲೆಂಜೆ, ಎಲ್ಲರಿಗೂ ಚಾಲೆಂಜ್ ಇದೆ.
ಹ್ಮ್ ಹ್ಮ್
ಬ್ಲೈಂಡ್ಗೆ ಸ್ವಲ್ಪ ಬ್ಲೈಂಡ್ನೆಸ್ ಇರೋದ್ರಿಂದ ಹೆಚ್ಚಿಗೆ ಒಂದು ಪ್ರಯತ್ನ ಪಡಬೇಕಾಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ತಮಗೆ ವಿಶೇಷವಾದ ಪುಸ್ತಕಗಳಿರುತ್ತೆ, ಬ್ರೇಲ್ ಲಿಪಿಗಳು, ಹೌದಾ?
ಹ್ಞೂನ್ರಿ.
ಆವಾಗಲೇ ತಾವು ಬ್ರೇಲ್ ಲಿಪಿಯನ್ನು ಕಲಿಯೋದಕ್ಕೆ ಪ್ರಾರಂಭ ಮಾಡಿದ್ರ ಪ್ರಾಥಮಿಕ ಹಂತದಲ್ಲಿ?
ಎಸ್ Yes sir.
ಆ ಎಲ್ಲಾ ಫೆಸಿಲಿಟಿಗಳು, ಸೌಲಭ್ಯಗಳು, ಸೌಕರ್ಯಗಳು ತಮ್ಗಿತ್ತು.
ಎಲ್ಲ ಇವ್ರು ಎಲ್ಲರೂ ಇದ್ವು, ಡೆಡಿಕೇಟೆಡ್ ಟೀಚರ್ಸ್ ಇದ್ರು, ಒಳ್ಳೆ ಕಲ್ತ್ಕೊಟ್ಟಿದ್ದಾರೆ.
ಹಾ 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 ಹ್ಮ್
ಅದೇ ಇವತ್ತಿಗೂ ನಮಗೆ ಅನ್ನ ಕೊಡೋದ್ರಿ.
ಹಾ ಅದು ನೋಡಿ ಸಂದೇಶ, ಒಳ್ಳೆ ಸಂದೇಶ ಕೊಡ್ತಾ ಇದ್ದೀರಾ. ಯಾಕಂದ್ರೆ ನಾನು ಆ ಪ್ರಶ್ನೆಗೆ ಬರ್ತಾ ಇದ್ದೆ, ಅಷ್ಟರಲ್ಲೇ ತಾವು ಹೇಳ್ಬಿಟ್ರಿ. ಏನಂತಂದ್ರೆ ಈ ದಿವ್ಯಾಂಗರಂತ ಏನ್ ಈಗಿನ ಪ್ರಧಾನಮಂತ್ರಿಗಳು ಹೆಸರನ್ನ ಇಟ್ಟಿದ್ದಾರೆ. ಮೊದಲು ವಿಕಲಚೇತನರಂತಿದ್ರು ಅಥವಾ ಅಂಗವಿಕಲರಂತಿದ್ರು.
Yes
ಅವ್ರ ಅಂಗವಿಕಲರಲ್ಲ, ಅವರು ವಿಕಲಚೇತನರಲ್ಲ, ಅವರು ವಿಶೇಷ ಚೇತನರು, ಅವರು ದಿವ್ಯಾಂಗರು ಅಂತಕ್ಕಂತ ಶಬ್ದಗಳನ್ನೆಲ್ಲ ಬಳಕೆಯನ್ನೋ ಮಾಡ್ತಾರೆ.
yes
ಆದ್ರೆ ಅವರಿಗೆ ವಿಶೇಷವಾದ ಸೌಕರ್ಯಗಳನ್ನ, ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ಬೇಕಾದಂತ ಗುರುತರವಾದ ಜವಾಬ್ದಾರಿ ಸಮಾಜದ ಮೇಲಿರುತ್ತೆ, ಸರ್ಕಾರದ ಮೇಲಿರುತ್ತೆ, ಅಲ್ವಾ ಸರ್?
ಎಸ್
ಹಾ, ಅದಕ್ಕಾಗಿ ನಾನು ನಿಮ್ಗೆ ಕೇಳ್ಬೇಕಾಗಿತ್ತು, ಯಾವ ಎಲ್ಲ ಕಷ್ಟಗಳನ್ನ ತಾವು ಎದುರಿಸಬೇಕಾಯ್ತು. ಯಾಕಂದ್ರೆ ಶಿಕ್ಷಣ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಒಬ್ಬ ಮನುಷ್ಯನಿಗೆ. ಅವನು ದಿವ್ಯಾಂಗನೋ ನಾರ್ಮಲ್ ಅದು ಬೇರೆ ವಿಷಯ. ಶಿಕ್ಷಣ ಇದ್ರೆ ಮಾತ್ರ ಬದುಕನ್ನ ಸಲೀಸಾಗಿ ಸಾಗಿಸ್ಕೊಂಡು ಹೋಗುವಂತ ಶಕ್ತಿ ಕೊಡೋದೇ ಶಿಕ್ಷಣ ಆಧುನಿಕ ಜಗತ್ತಿನಲ್ಲಿ, ಕರೆಕ್ಟಾ?
yes sir.
ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ ಪಾಪ.
ಹೌದು.
ಹಾ, ಹಾಗಾಗಿ ತಾವು ಆ ಒಂದು ಒಳ್ಳೆಯ ಶಾಲೆಯಲ್ಲಿ ವೈಟ್ ಫೀಲ್ಡ್ ಅಲ್ಲಿ ಕಲ್ತ್ರಿ ಮತ್ತು ಲಿಪಿ, ಈ ಬ್ರೇಲ್ ಲಿಪಿ, ವಿಶೇಷವಾದ ಲಿಪಿ ಏನಿರುತ್ತೆ ಅದ್ರ ಮುಖಾಂತರ ಆ ಜ್ಞಾನವನ್ನ ಪಡೆಯುವಂತ ಪ್ರಯತ್ನವನ್ನ ತಾವೆಲ್ಲ ಮಾಡಿದ್ರಿ.
ಎಸ್.
ನಂತರ ಸರ್ ತಮ್ಮ ಜೀವನ? ಹಾ ಸರ್.
ಬೆಂಗಳೂರು ವೈಟ್ ಫೀಲ್ಡ್ ನಲ್ಲಿ ಕಲಿಕೆ ಮುಗಿದಂಗೆ
ಹ್ಮ್ ಏಳು ಏಳನೇ ಹತ್ತರವರೆಗೂ ಕಲ್ತ್ರಿ. ಹಾ, hmm S L C ವರೆಗೂ ಕಲ್ತ್ರಿ.
S S L C
ಓಕೆ. ಹ್ಮ್
ಕಲಿಕೆ ಮುಗಿದಂಗೆ ನನಗೆ ಬಹಳ ಜನ ಮುಂದೆ ಕಲಿಯಕ್ಕೆ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ನನಗೆ ಒಂದು ಕೆಲಸ ಅಂತ ಮಾಡ್ಕೊಂಡ್ರೆ ಆಮೇಲೆ ಕಲಿಯೋಣ ಅನ್ನೋ ಉದ್ದೇಶದಲ್ಲಿ ಬಾಂಬೆಗೆ ಟ್ರೈನಿಂಗ್ ಹೋಗಿ ಟೆಲಿಫೋನ್ ಆಪರೇಟರ್ ಟ್ರೈನಿಂಗ್ ಮಾಡಿಕೊಂಡು ಹುಬ್ಳಿಗೆ ಅಪಾಯಿಂಟ್ಮೆಂಟ್ ಬಂದಿದ್ದೇನೆ.
ಹ್ಮ್ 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 ನಂದಕುಮಾರ್ ಅವರೇ, ಮತ್ತೊಂದು ಸಂದೇಶ ಕೊಡ್ತಾ ಇದ್ದಾರೆ ನೀವು. ಯಾಕಂದ್ರೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತಕ್ಕಂಥ ಮಾತಿದೆ. ತಾವು ಟೆಂತ್ ಆದ ತಕ್ಷಣನೇ ಉದ್ಯೋಗ ಮಾಡ್ಬೇಕು ಅನ್ನೋ ಒಂದು ಆ ಹಪಾಹಪಿ ಅಂತ ಹೇಳ್ತೀವಲ್ಲ, ಈಗಿನ ಮಕ್ಕಳಿಗೆ ಏನೇನೋ ಕಲಿತಾ ಇರ್ತಾರೆ. ಅಂದ್ರೆ ಈ Earn while you learn ಅಂತಕ್ಕಂತ ಇರುತ್ತಲ್ಲ, ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಹೇಳಿ ಸರ್. ಸೊ ತಾವು ಉದ್ಯೋಗ ಬಯಸಿ ಅರಸಿ ಆ, ಪ್ರಯತ್ನ ಪಟ್ರಿ ಟೆಂತ್ ಆದ ತಕ್ಷಣ.
ಎಸ್.
ಹ್ಮ್ ಯಾವ ರೀತಿ?
ಅದೇ ಬಾಂಬೆಗೆ ಟ್ರೈನಿಂಗ್ ಮಾಡ್ಕೊಳಕ್ ಹೋಗಿ, ಇದು ಟೆಲಿಫೋನ್ ಆಪರೇಟರ್ಸ್ ಟ್ರೈನಿಂಗ್ ಅಂತೇಳಿ National Association for the Blind workshop ಒಂದಿದೆ, ಅಲ್ಲಿ ಕೊಡ್ತಾರೆ ಅಂತ ಹೇಳಿದ್ರು.
ಹ್ಮ್ ಯಾವ ರೀತಿ ಟ್ರೈನಿಂಗು? ಓಕೆ okay hmm hmm Blind. ಹ್ಮ್ ಹ್ಮ್
ನಮ್ಮ ಗೆಳೆಯರೊಬ್ಬರಲ್ಲಿದ್ದು ಅಲ್ಲಿಂದ ನಮಗೆ ತಿಳುವಳಿಕೆ ಮಾಡಿದ ಕೂಡಲೇ ಅಲ್ಲಿಗೆ ಅಪ್ಲೈ ಮಾಡಿ ಸೇರ್ಕೊಂಡು ಟ್ರೈನಿಂಗ್ ಮುಗಿಸಿ ಅಲ್ಲಿಂದಾನೇ ಡೈರೆಕ್ಟ್ ಹುಬ್ಳಿಗೆ ಬಂದಿದ್ದೀನಿ.
ಹ್ಮ್ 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 ಯಾವ ಕಂಪ್ನಿಯಲ್ಲಿ ನಿಮ್ಗೆ?
ಮೈಸೂರು ಕಿರ್ಲೋಸ್ಕರ್ ಲಿಮಿಟೆಡ್ ಅನ್ನೋ ಕಂಪನಿ.
ಓಕೆ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಆಪರೇಟರ್ ಆಗಿ ತಾವು ಮೈಸೂರು ಕಿರ್ಲೋಸ್ಕರ್ ಅಲ್ಲಿ ಜಾಯ್ನ್ ಆಗ್ತೀರಾ.
ಇಲ್ಲಿ. ಎಸ್ ಎಸ್.
ಹ್ಮ್ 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 ಸೊ ನಿಮ್ಮ ಅನುಭವ, ಕೆಲಸದ ಅನುಭವ ಹುಬ್ಬಳ್ಳಿಯಲ್ಲಿ?
ಹುಬ್ಬಳ್ಳಿಯಲ್ಲಿ ನಮಗೇನು ಎಲ್ಲವೂ ಹೊಸದೇ, ಎಲ್ಲಾ ಕಡೆ ಚಾಲೆಂಜ್, ಎವ್ರಿ ಸ್ಟೆಪ್ ಎಲ್ಲವೂ ಮೆಟ್ಕೊಂಡು ಬಂದಿದ್ದೀನಿ ರೀ ಇಲ್ಲಿವರೆಗೂ.
ಹ್ಮ್ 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 ಹ್ಮ್
ಇನ್ನು ಏನೇ ಇದ್ರೂ ಓಕೆ.
ಹ್ಮ್ ಈಗ ಐದು ಆರು ದೃಷ್ಟಿಕೋನದಿಂದ ನಾವು ನೋಡಬಹುದು ವಿಶೇಷ ಚೇತನರು ಅಥವಾ ದಿವ್ಯಾಂಗರು ಅಂದಾಗ. ಒಂದು, ಸರ್ಕಾರದ ದೃಷ್ಟಿಯಿಂದ ನೋಡಿದಾಗ ಸರ್ಕಾರಗಳು ತಮ್ಮ ಕರ್ತವ್ಯವನ್ನ ನಿರ್ವಹಿಸಬೇಕಾಗತ್ತೆ. ಅಂದ್ರೆ ಪಾಲಿಸಿಗಳನ್ನ ಮಾಡೋದ್ರ ಮುಖಾಂತರ, ನೀತಿ ನಿಯಮಗಳನ್ನು ಮಾಡೋದ್ರ ಮುಖಾಂತರ, ಹೌದಾ?
ಎಸ್
ವಿಶ್ವದಾದ್ಯಂತ, ಹೌದಾ?
ಎಸ್
ಅದರಲ್ಲಿ ನಮ್ಮ ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳನ್ನು ಕುರಿತು ಹೇಳೋದಾದ್ರೆ ದಿವ್ಯಾಂಗರು ವಿಶೇಷವಾಗಿ ಅವರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಯಾವೆಲ್ಲ ನೀತಿ ನಿಯಮಗಳಿವೆ, ಅವು ಸರಿಯಾಗಿ ಜಾರಿಗೆ ಬರ್ತಾ ಇದೆಯಾ? ದಿವ್ಯಾಂಗರಿಗೆ ಅದರ ಸದುಪಯೋಗ ಆಗ್ತಾ ಇದೆಯಾ?
ನನಗೆ ಅನ್ಸಿದ ಮಟ್ಟಿಗೆ ಉಪಯೋಗ ಅನ್ನೋದನ್ನ ನನಗೆ ಹೇಳಕ್ಕೆ ಏನು ಗೊತ್ತಾಗ್ತಾ ಇಲ್ಲ.
ಹಾ ಸರ್.
ಯಾಕಂದ್ರೆ ಮೊದಲೇ ಬ್ಲೈಂಡ್ ಅಂದ್ಮೇಲೆ ನೆಗ್ಲೆಕ್ಟೆಡ್ ಇರ್ತಾರೆ.
ಹ್ಮ್ ಹೌದು.
ಇವರಿಗೆ ಇಂಡಿವಿಜುವಲ್ ಆಗಿ ಯಾರು ಒಬ್ರು ಪ್ರಯತ್ನ ಮಾಡಿ ಏನೋ ಮಾಡಿದ್ರೆ ಹೊರತು ಏನು ಮಾಡಕ್ ಬರಲ್ಲ.
ಹ್ಮ್ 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 ಹೌದು.
ಹಾಗಾಗಿ ಸರ್ಕಾರವೇ ಒಂದು ಇದು ನಿಯಮಬದ್ಧವಾಗಿ ಪ್ರತಿ ಮನೆಗೆ ಅಥವಾ ಎಲ್ಲಿ ವಿಕಲಚೇತನರು ಅಥವಾ ದಿವ್ಯಾಂಗ ದಿವ್ಯಾಂಗರು ಇದ್ದಾರಲ್ಲ ಅಲ್ಲಿ ಸರ್ವೆ ಮಾಡಿ ಅವ್ರನ್ನ ಕಲಿಸಿದ್ರೆ ಮಾತ್ರ ಸಾಧ್ಯ.
ಹ್ಮ್ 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 ಹ್ಮ್
ಇದು ನಮ್ಮ ಅನುಭವದಲ್ಲಿ ಗೊತ್ತಾಗಿರೋದು.
ಹ್ಮ್ ಹ್ಮ್ ಅಂದ್ರೆ ಸರ್ಕಾರಗಳು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಥವಾ ಸ್ಥಳೀಯ ಸಂಸ್ಥೆಗಳ ಸ್ಥಳೀಯ ಸರ್ಕಾರ ಇರ್ಬೋದು ಇರ್ಬೋದು ಪ್ರಾಮಾಣಿಕವಾಗಿ ಈ ಸರ್ವೆಯನ್ನ ಮಾಡಿ ಗುರುತಿಸಿ ಅವರಿಗೆ ಬೇಕಾದಂತಹ ಸೌಕರ್ಯಗಳನ್ನ, ಸೌಲಭ್ಯಗಳನ್ನ ವಿಶೇಷ ಚೇತನರಿಗೆ ಒದಗಿಸ್ಕೊಡ್ಬೇಕು. ಆಗ ಮಾತ್ರ ನೀತಿ ನಿಯಮಗಳ ಫಲಶ್ರುತಿ ಆಗುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ.
ಎಸ್
ಇದು ಇನ್ನೊಂದು ಈಗ ವಿಚಾರಗಳು ಬರ್ತಾ ಇದೆ ಸರ್. ಏನಂತಂದ್ರೆ ಪ್ರತಿಯೊಂದನ್ನು ಸರ್ಕಾರ ಮಾಡಕ್ ಆಗಲ್ಲ ಅನ್ನೋ ದೃಷ್ಟಿಕೋನ. ಯಾಕಂದ್ರೆ ಸರ್ಕಾರಕ್ಕೆ ಅದರದ್ದೇ ಆದಂತಹ ಜವಾಬ್ದಾರಿಗಳು ಸಾಕಷ್ಟು ಇರುತ್ತೆ. ಹಾಗಾಗಿ ಈ ಎನ್ ಜಿ ಒಗಳು, non government organisation, not for profit organisation ಅಂತಕ್ಕಂಥದ್ದು, ಅದಕ್ಕೆ ಈ ಸರ್ಕಾರೇತರ ಸಂಸ್ಥೆಗಳು ಜವಾಬ್ದಾರಿ ಏನಿರುತ್ತೆ ಮತ್ತು ತಾವು ಕಂಡಂತೆ, ಯಾಕಂದ್ರೆ ಹುಬ್ಬಳ್ಳಿಯಲ್ಲೂ ಕೂಡ, ಬೆಂಗಳೂರಲ್ಲಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಸಾಕಷ್ಟು ಎನ್ ಜಿ ಒಗಳು ಕಾರ್ಯನಿರತವಾಗಿವೆ ಆ, ವಿಶೇಷ ಚೇತನರಿಗಾಗಿ, ದಿವ್ಯಾಂಗರಿಗಾಗಿ. ಅದರಲ್ಲೂ ಕ್ಯಾಟಗರೀಸ್ ಇರುತ್ತಲ್ಲ, ಈಗ ಬ್ಲೈಂಡ್ಸ್ ಇರ್ಬೋದು, ಡೆಫ್ ಅಂಡ್ ಡಮ್ ಇರ್ಬೋದು, ಆ, ಬುದ್ಧಿಮಾಂದ್ಯದವರು ಇರ್ಬೋದು, ಹೀಗೆ ಅನೇಕ ರೀತಿಯ ಆ, ವಿಶೇಷ ಚೇತನರಿಗೆ ಆ, ಸೌಲಭ್ಯಗಳನ್ನ ಕಲ್ಪಿಸುವಂತಹ ಎನ್ ಜಿ ಒಗಳು ತೊಡಗಿಸಿಕೊಂಡಿದ್ದವು ಸಮರ್ಪಣಾ ಮನೋಭಾವದಿಂದ. ಅದ್ರ ಕುರಿತು ನಾವು ಹೇಳೋದಾದ್ರೆ?
ಅವು ನನ್ನ ಪ್ರಕಾರ ಅವು ಇಂಡಿವಿಜುವಲಿ ಮೋಟಿವೇಟೆಡ್ ಇರುತ್ತೆ.
ಹ್ಮ್. ಹಾ.
ಹಾಗಾಗಿ ಯಾರಾದರೂ ಪ್ರತಿಯೊಬ್ರು ತಮ್ಮ ಕರ್ತವ್ಯ ಅಂತ ಯೋಚನೆ ಮಾಡಿ ಮಾಡಿದ್ರೆ ಮಾತ್ರ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಇಲ್ಲ ಎಷ್ಟು ಎನ್ ಜಿ ಒ ಎಷ್ಟು ಏನೇ ಇದ್ರು ಅವು ತಮ್ಮ ಪೂರ್ತಿಗೆ ಅಷ್ಟೇ ಉಪಯೋಗ ಆಗುತ್ತೆ.
ಹ್ಮ್ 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 ಹ್ಮ್
ತುಂಬಾ ಕಮ್ಮಿ ಇಂಡಿವಿಜುವಲ್ಗೆ ಹೆಲ್ಪ್ ಆಗೋದು.
ಹ್ಮ್ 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 ಸೊ ಈ ಜೆನ್ಯೂನ್ನೆಸ್ ಅಂತ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
Yes.
ಅಥವಾ ಪ್ರಾಮಾಣಿಕತೆಯಿಂದ ಈ ಸರ್ಕಾರೇತರ ಸಂಸ್ಥೆಗಳು ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು. ಅಂದಾಗ ಮಾತ್ರ ಸಾಫಲ್ಯತೆಯನ್ನ ನಾವು ಕಾಣಬಹುದು ಅಂತಕ್ಕಂಥ ಮಾತನ್ನ ತಾವು ಈ ಮುಖಾಂತರ ಹೇಳ ಬಯಸ್ತೀರಿ.
ಎಸ್.
ಸೊ ಈಗ ಸರ್ಕಾರ ಆಯ್ತು, ಸೊ ಸರ್ಕಾರದ ನೀತಿ ನಿಯಮಗಳಾಯ್ತು, ಸರ್ಕಾರೇತರ ಸಂಸ್ಥೆಗಳಾಯ್ತು, ಇನ್ನೊಂದು ಈಗ ಬರ್ತಾ ಇದೆ. ಏನಂತಂದ್ರೆ, ಈಗೆಲ್ಲ ಕೈಗಾರಿಕೋದ್ಯಮಗಳ ಹಾವಳಿ ಇರೋದ್ರಿಂದ ವಿಶ್ವದಲ್ಲಿಯೇ ಸಾಕಷ್ಟು ಈ ದೊಡ್ಡ ದೊಡ್ಡ ಕಂಪನಿಗಳು ಪ್ರಭಾವ ಬೀರ್ತಿರೋದ್ರಿಂದ ಅವ್ರಿಗೂ ಕೂಡ ಜವಾಬ್ದಾರಿ ಇರುತ್ತೆ. ಯಾಕಂದ್ರೆ ಸಾಕಷ್ಟು ಲಾಭ ಮಾಡ್ಕೊಳ್ತಿರೋದ್ರಿಂದ ಆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥದ್ದು ಬರ್ತಾ ಇದೆ. ಮತ್ತು ಸರ್ಕಾರನೂ ಕೂಡ ಈಗ ಕಾನೂನು ಮಾಡಿದೆ, ಪ್ರತಿಯೊಂದು ಪಬ್ಲಿಕ್ ಲಿಮಿಟೆಡ್ ಕಂಪನಿಗಳು ತಾವು ಗಳಿಸಿದಂತ ಲಾಭದಲ್ಲಿ ಪ್ರತಿಶತ ಎರಡರಷ್ಟು ಆ ಮುಡಿಪಾಗಿಡಬೇಕು ಈ ಸಮಾಜ ಸೇವೆಗಾಗಿ ಅಂತ, ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ ಅಂತ. ಹಾಗಾಗಿ ಅದ್ರ ಕುರಿತು ತಾವು ಹೇಳೋದಾದ್ರೆ ತಮಗೇನಾದ್ರೂ ಅದ್ರ ಬಗ್ಗೆ ಮಾಹಿತಿ ಇದೆಯಾ ಅಥವಾ ತಾವು ಏನ್ ಹೇಳಕ್ ಬಯಸ್ತೀರಾ?
ಅವು ಸಿ ಎಸ್ ಆರ್ ಅನ್ನೋದು ಅದು ನನ್ನ ಪ್ರಕಾರ ಮೊನಾಪಲಿ ಇದ್ದಂಗೆ.
ಹ್ಮ್. ಹ್ಮ್. ಹಾ.
ಅವರವರಿಗೆ ಬೇಕಾದಂಗೆ ಆಪರೇಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಸಿ ಎಸ್ ಆರ್ ಅನ್ನೋದನ್ನ ಸಿ ಎಸ್ ಆರ್ ಮಾಡ್ತಾ ಇಲ್ಲ ಆಕ್ಚುಲಿ.
ಹ್ಮ್ ಹ್ಮ್
ಇದು ನಮ್ಮ ದುರಂತ ಅಂತ ನನಗೆ ಅನ್ನಿಸ್ತಾ ಇದೆ.
ಹ್ಮ್ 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 ಹ್ಮ್
ಈಗ ಗೊತ್ತು, ಅಪ್ಪಿ ತಪ್ಪಿ ಗೊತ್ತಿದ್ದು ಹೋಗಿ ಕೇಳಕ್ ಹೋದ್ರುನು ಅವರಿಗೆ ಐಡಿಯಾನೇ ಸಿಗೋದಿಲ್ಲ, ಅದು ಐಡಿಯಾನು ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಒಂದು ವೇಗ ದಾರಿ ತೋರಿಸಿ ಬಿಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂತ ಶಬ್ದ ಏನಿದೆ ಅದು ನಿಜವಾದ ಅರ್ಥ ಪಡಿಬೇಕಾದ್ರೆ ಅವರು ಕೇವಲ ಎರಡು ಪರ್ಸೆಂಟ್ ಕೊಟ್ಬಿಟ್ಟೆ ಯಾರೋ ಹೇಳಿದ್ರು ಅಂತ ಅಂತಲ್ಲ, ಅವರು ನಿಜವಾಗಿ ಜೆನ್ಯೂನ್ ಆಗಿ ಪ್ರಾಮಾಣಿಕವಾಗಿ ತೊಡಗಿಸ್ಕೊಳ್ಬೇಕಾಗತ್ತೆ. ಅವ್ರು ಕೊಡ್ತಕ್ಕಂತ ಹಣ ಫಂಡ್ ನಿಜವಾದ ರೀತಿಯಲ್ಲಿ ತಲುಪ್ತಾ ಇದೆಯಾ, ಆ ಪರಿವರ್ತನೆ ಆಗ್ತಾ ಇದೆಯಾ ಸಮಾಜದಲ್ಲಿ ದಿವ್ಯಾಂಗರದು ಅನ್ನಕ್ಕಂತ ಅಂತಕ್ಕಂತ ಆಡಿಟ್ ಪ್ರಾಸೆಸ್ ಆಗ್ಬೇಕಾಗತ್ತೆ. ಅಂದಾಗ ಮಾತ್ರ ಇದು ಸಾಫಲ್ಯತೆಯನ್ನು ಪಡಿಬಹುದು ಅಲ್ವಾ?
ನನ್ನ ಪ್ರಕಾರ ಏನಂದ್ರೆ, ಅದು ಸಿ ಎಸ್ ಆರ್ ಅಂತ ಏನ್ ಕ್ರಿಯೇಟ್ ಮಾಡಿದಾರಲ್ಲ, ಅದಕ್ಕೆ ಅನುಗುಣವಾಗಿ ಅವರೇ ಒಂದು ಕಂಟಿನ್ಯೂಟಿ ಇಟ್ಕೋಬೇಕು.
ಹ್ಮ್ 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 ಹ್ಮ್
ನಮ್ಮ ದುಡ್ಡು ಇಂತಲ್ಲಿ ಹೋಗ್ತಾ ಇದೆ ಅಂದ್ರೆ ಅದು ಸರಿಯಾಗಿ ಉಪಯೋಗ ಆಗ್ತಾ ಇದೆಯಾ, ಫಲಾನುಭವಿಗಳಿಗೆ ಹೋಗುತ್ತಾ,
ಹ್ಮ್ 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 ಹ್ಮ್
ಅದು ಒಂದು ಪ್ರಯತ್ನ ಮಾಡಿದರೆ that will be the grand success.
ಹ್ಮ್ ನಡೀತಾ ಇದೆ ಸರ್. ಇತ್ತೀಚಿನ ಬದಲಾವಣೆ ಏನಂತಂದ್ರೆ ಎಷ್ಟೋ ಕಂಪನಿಗಳು ತಮ್ಮದೇ ಸ್ವತಃ ಟ್ರಸ್ಟ್ ಗಳನ್ನ ಮಾಡ್ತಾ ಇದೆ. ಈಗ ಇನ್ಫೋಸಿಸ್ ಅವ್ರದ್ದು ಅವ್ರದೇ ಟ್ರಸ್ಟ್ ಇದೆ, ಅಥವಾ ವಿಪ್ರೋದವ್ರದ್ದು ಅವ್ರದೇ ಟ್ರಸ್ಟ್ ಇರುತ್ತೆ. ಹೀಗೆ ಹಲವಾರು ಕಂಪನಿಗಳು ತಮ್ಮದೇ ಟ್ರಸ್ಟ್ ಗಳನ್ನ ಮಾಡ್ಕೊಂಡು ಆ ಮುಖಾಂತರ ತಾವು ಹೇಳಿದಾಗೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇವೆ. ಆದ್ರೂ ಕೂಡ ಅದು ಫಲಾನುಭವಿಗಳಿಗೆ ಸರಿಯಾದ ರೀತಿಯಲ್ಲಿ ತಲುಪ್ತಾ ಇದೆಯಾ ಅಂತ ಅನ್ನೋದನ್ನ ಈ ಮಾಧ್ಯ ಮಾಧ್ಯಮದ್ದು ಕೂಡ ಜವಾಬ್ದಾರಿ ಇರುತ್ತೆ. ಆ ರೀತಿ ಆ ಇದನ್ನ ಬಿಂಬಿಸ್ಬೇಕು ಅಂತ ತಾವು ಹೇಳ್ತೀರಾ ಅಲ್ವಾ?
Yes,
ಹ್ಮ್ sir, ಈಗ ಒಬ್ಬ ಸಾಮಾನ್ಯ ನಾಗರಿಕನ ಜವಾಬ್ದಾರಿ ಏನಾಗಿರುತ್ತೆ? ಯಾಕಂತಂದ್ರೆ ನಾವು ದಿನನಿತ್ಯ ಜೀವನದಲ್ಲಿ ನೋಡ್ತೀವಿ, ಅದು ಸಾರ್ವಜನಿಕ ಸ್ಥಳಗಳಲ್ಲಿ ಇರ್ಬೋದು, ವಾಚನಾಲಯ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಇಂಥಲ್ಲಿಯೂ ಕೂಡ ಈ ತಾರತಮ್ಯವನ್ನು ಎಸಗಲಾಗುತ್ತೆ ಈ ದಿವ್ಯಾಂಗರಿಗೆ. ಸೊ ನಮ್ಮ ಜವಾಬ್ದಾರಿ ಏನಾಗಿರುತ್ತೆ ಸಾಮಾನ್ಯ ನಾಗರಿಕರದು?
ಪ್ರತಿಯೊಬ್ಬರು ನನ್ನ ವಿಚಾರದಲ್ಲಿ
ಹ್ಮ್
ದಿವ್ಯಾಂಗರನ್ನ ನಿಮ್ಮ ಒಂದು ಅಂಗವಾಗಿ ವಿಚಾರ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ನನ್ನ ಕೈಯಲ್ಲಿ ಒಂದು ಕೊರತೆ ಇದೆ, ಅದನ್ನು ಯಾವ ತರ ನಾನು ಸರಿದೂಗಿಸ್ತೀನಿ,
ಹ್ಮ್ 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 ಹ್ಮ್
ಇದನ್ನು ಆ ಮಟ್ಟಕ್ಕೆ ನಾವು ಪಳಗಿಸಿ ಅದೇ ತರ ಇದನ್ನ ನಡೆಸ್ಕೊಂಡು ಹೋದ್ರೆ ಸಮಸ್ಯೆ ಬರೋದೇ ಇಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮಲ್ಲಿ ಒಂದು ಅಂಗವನ್ನು ನಾವು ಹೆಂಗಾದ್ರೂ ಸರಿ ಮಾಡ್ಕೊಂಡು ಇಟ್ಕೊಳ್ತೀವಲ್ಲ, ಅದೇ ತರ ದಿವ್ಯಾಂಗರು ನಿಮ್ಮ ಅಂಗವೇ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾರಿಗಾದ್ರೂ ಯಾವ ಮೂಮೆಂಟ್ ಅಲ್ಲಾದ್ರೂ ಆಗ್ಬೋದು.
ಹೌದು ಹೌದು. ಹ್ಮ್ ಹ್ಮ್
ಅದಕ್ಕೆ ನಾವು ಇದ್ದವ್ರನ್ನ ಸರಿಯಾಗಿ ಇಟ್ಕೊಂಡ್ರೆ ಅದು ನಮ್ಗೆ ಅನ್ಸೋದೇ ಇಲ್ಲ.
ಹ್ಮ್ ಹೌದು. ಯಾಕಂದ್ರೆ ವಿದೇಶಗಳಲ್ಲಿ ಜನರು ಬಹಳ ಸಂವೇದನಾಶೀಲರಾಗಿರ್ತಾರೆ. ನಮ್ಮಲ್ಲಿ ಅದರ ಕೊರತೆ ಇರ್ಬೋದೇನೋ, ಕೆಲವು ಜನರು ಇರ್ಬೋದು, ಆದ್ರೆ ಹೆಚ್ಚಾನೆಚ್ಚು ಜನ ತಿರಸ್ಕಾರ ಮನೋಭಾವದಿಂದ ನೋಡ್ತಕ್ಕಂತ ಜಾಯಮಾನ ನಮ್ಮ ನಾಗರಿಕರಲ್ಲಿ ಹೆಚ್ಚು. ಈ ದಿವ್ಯಾಂಗರಂತಂದ್ರೆ ಏನಪ್ಪಾ ಅವ್ರ ಕರ್ಮ, ಅವರು ಹಿಂದೆ ಮಾಡಿದ ಜನ್ಮದ ಕರ್ಮ ಹಾಗೆ ಹೀಗೆ ಹೇಳ್ತಾರೆ. ಅದೆಲ್ಲ ಬಿಟ್ಟು ಇವರು ಕೂಡ ನಮ್ಮ ಸಮಾಜದ ಭಾಗ, ನನ್ನದೇ ಒಂದು ಎಕ್ಸ್ಟೆಂಡೆಡ್ ಬಾಡಿ ಅಂತಕ್ಕಂತ ಒಂದು ಮನೋಭಾವ ಬಂದಾಗ ಒಂದು ಸುಧಾರಣೆಯನ್ನ ಕಾಣಬಹುದು ಅಂತ ನಮ್ಗನ್ಸುತ್ತೆ ಅಲ್ವಾ ಸರ್?
ಎಸ್, ನೂರಕ್ಕೂ ನೂರು ಇದೇ ಸರಿಯಾದ ದಾರಿ ನನ್ನ ಅನುಭವದಲ್ಲಿ.
ಹ್ಮ್ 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 ಓಕೆ.
ಸರ್, ಈಗ ಈ ಸಂದರ್ಶನವನ್ನ ಈಗ ಈ ಒಂದು ಸಂದರ್ಶನವನ್ನ ನೋಡ್ತಕ್ಕಂತಹ ದಿವ್ಯಾಂಗರಿಗೆ what is the message that you would want to give?
ಈಗ ದಿವ್ಯಾಂಗರಿಗೆ ಮೆಸೇಜ್ ಅಂತ ನಾನು ಏನು ಕೊಡ್ಬೇಕಾಗ ಅಗತ್ಯ ಇಲ್ಲ.
Hmm ಹ್ಮ್ ಹ್ಮ್
ಅವರವರ ಅನುಭವದಲ್ಲಿ ಅವ್ರಿಗೆ ಗೊತ್ತಿದೆ.
ಹ್ಮ್ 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 ಹ್ಮ್
ಈಗ ನಮ್ಮ ಒಂದು ಬೆಳವಣಿಗೆ ಯಾವ ಯಾವ ಕಷ್ಟಗಳು ನಾವು ಕಂಡಿದೀವಲ್ಲ, ಅದು ಮತ್ತೊಬ್ಬರಿಗೆ ಬರ್ದಂಗೆ ನೋಡ್ಕೋಬೇಕಂದ್ರೆ ಅವರು ಅದಕ್ಕೆ ತಕ್ಕಂಗೆ ಪ್ರಯತ್ನ ಮಾಡಿ ತಮ್ಮ ಒಂದು ಕೊಡುಗೆಯನ್ನು ಸಮಾಜಕ್ಕೆ ನೀಡಬೇಕು, ಅಷ್ಟೇ ನನ್ನ ಉದ್ದೇಶ.
ಹ್ಮ್ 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 ನಾ ಈ ಮಾತನ್ನ ಯಾಕೆ ಕೇಳಿದೆ ಅಂದ್ರೆ ತಮಗೆ ತಮ್ಗೆ ನೆನಪಿರ್ಬೋದು, ಕಳೆದ ಒಂದು ಎರಡ್ ಮೂರು ವರ್ಷದ ಹಿಂದೆ ನಮ್ಗೆ ಲಿಂಗರಾಜ್ ಧಾರವಾಡ ಶೆಟ್ಟರು ಹೇಳ್ತಾ ಇದ್ರು, ಹೆಲೆನ್ ಕೆಲ್ಲರ್ ಫೌಂಡೇಶನ್ ಅಂತಕ್ಕಂಥದ್ದನ್ನ ಸ್ಥಾಪನೆ ಮಾಡ್ಕೊಂಡು ನೀವು ಕೂಡ ಅದರಲ್ಲಿ ಇದ್ರಿ ಅಂತಕ್ಕಂಥ ಮಾತನ್ನ ನಾವು ಕೇಳಿದ್ವಿ, ಇದೀರಿ ಅಂತ ಮಾತನ್ನ ಕೇಳಿದ್ವಿ.
ಎಸ್ ಸರ್, ಎಸ್.
ಬೆಳಗಾಂದಿಂದ ಆ, ದೃಷ್ಟಿ ವಿಕಲಚೇತನರು ಅಂದ್ರೆ ದಿವ್ಯಾಂಗರು ಮೂರ್ ಜನ ಇಲ್ಲಿಗೆ ಬಂದಿದ್ರಂತೆ ಹುಬ್ಬಳ್ಳಿಗೆ. ನಿಮ್ಮನ್ನ ಮತ್ತು ಲಿಂಗರಾಜ್ ಧಾರವಾಡ ಶೆಟ್ಟರ್ನ ಭೇಟಿಯಾಗಿ ಸಲಹೆ ಸೂಚನೆಗಳನ್ನ ಕೇಳಿದ್ರು ಅಂತಕ್ಕಂಥ ಮಾತನ್ನ ಕೇಳಿದ್ವಿ. ಇವತ್ತಿಗೆ ಅದು ಬೆಳಗಾಂದಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಮಾರ್ಪಟ್ಟಿದೆ ಮತ್ತು ಇತರೆ ದಿವ್ಯಾಂಗರಿಗೆ ಈ ಕೆಲಸ ಕಾರ್ಯಗಳನ್ನ ಸಿಗುವಂತ ಒಂದು ಪ್ರಯತ್ನ ಮಾಡ್ತಾ ಇದೆ, ದೊರಕಿಸ್ಕೊಡುವಂತ ಕೆ- ಪ್ರಯತ್ನವನ್ನ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಕೇಳಿದ್ವಿ. ಅದ್ರ ಬಗ್ಗೆ ತಮಗೆ ಮಾಹಿತಿ ಇರ್ಬೋದೇನೋ?
ಇನ್ನು ನನಗೂ ಆ ಸಂಸ್ಥೆಗೂ ಟಚ್ ಬಿಟ್ಟೋಗಿ ಈಗ ಸುಮಾರು ಒಂದ್ ಫೈವ್ ಇಯರ್ಸ್ ಆಗಿದೆ.
ಹ್ಮ್ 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 ಹ್ಮ್
ಒಂದು ಐದು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಮ್
ಅವರು ನಮಗೆ ಸರಿಯಾಗಿ
ಹ್ಮ್
ಹೊಂದಿಸಿಲ್ಲ, ಹೊಂದ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಅದನ್ನ ಬಿಟ್ಬಿಟ್ಟಿದ್ದೀನಿ ರೀ. ಅಲ್ಲಿ ಸಮಾಚಾರ ಏನು ಅಂತ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್ ಆದ್ರೆ ಮನಸ್ಸು ಮಾಡಿದ್ರೆ ಯಾವುದೇ ದಿವ್ಯಾಂಗರು ಕೂಡ ತಮ್ಮದೇ ಆದಂತಹ ಸಂಸ್ಥೆಯನ್ನ ಸ್ಥಾಪಿಸ್ಕೊಳ್ಬಹುದು. ಇಚ್ಛೆ ಇದ್ದಲ್ಲಿ ದಾರಿ ತಾನಾಗ್ಲೇ ಬರುತ್ತೆ ಅಲ್ವಾ ಸರ್?
ಎಸ್ ಎಸ್.
ಹ್ಮ್ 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 ಒಳ್ಳೆ ಸರ್, ಇಷ್ಟೊತ್ತುವರೆಗೂ ನೀವು ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಡುವುದು ಅಷ್ಟೇ ಅಲ್ಲದೆ ಒಂದು ದಿವ್ಯ ದೃಷ್ಟಿಯನ್ನ ಕಲ್ಪಿಸಿದ್ರಿ ನಮ್ಮ ಆ, ವೀಕ್ಷಕರಿಗೆ. ಹಾಗಾಗಿ ನಮ್ಮ ಜನ ಕನ್ನಡ ವಾಹಿನಿಯ ಮೂಲಕ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಮಾರ್ಗದರ್ಶನ ಸದಾ ಸಿಗ್ತಿರ್ಲಿ ಅಂತ ಹೇಳ್ತಾ ನಮ್ಮ ಈ ಸಂದರ್ಶನ ಮುಗಿಸ್ತೇವೆ. ನಮಸ್ಕಾರ ಸರ್.
ನಮಸ್ತೆ. ತುಂಬಾ ಉಪಕಾರ ಆಯ್ತು. ನಿಮ್ಮ ಟ- ಸಮಯವನ್ನು, ಅಮೂಲ್ಯವಾದ ಸಮಯವನ್ನು ನನ್ನ ಜೊತೆಗೆ ಇದ್ದು ಜನರಿಗೆ ತಿಳುವಳಿಕೆ ಮಾಡುವ ನಿಮ್ಮ ಒಂದು ಗ್ರೇಟ್ ಅಂಬಿಷನ್ ಸದಾ ಸಕ್ಸಸ್ ಕಾಣ್ಲಿ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಓಕೆ.
ಆತ್ಮೀಯ ವೀಕ್ಷಕರೇ, ಇಲ್ಲಿವರೆಗೂ ನೀವು ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ನಂದಕುಮಾರ್ ಮೊದ್ಲಿಯಾರ್ ಅವರ ಸಂದರ್ಶನ, ವಿಶೇಷ ಸಂದರ್ಶನವನ್ನ ಕೇಳಿದ್ರಿ. ನಮಗೆಲ್ಲ ವಿಶ್ವಾಸವಿದೆ, ನಿಮ್ಮಲ್ಲಿ ಹಲವಾರು ಜನರಿಗೆ ಈ ರೀತಿಯ ವಿಶೇಷ ಚೇತನರಿಗೆ, ದಿವ್ಯಾಂಗರಿಗೆ, ಅವ್ರ ಅಂತವರಿಗೆ ಸರ್ವಿಸ್ ಮಾಡ್ತಕ್ಕಂಥ ಸಂಸ್ಥೆಗಳಿಗೆ ನೆರವು ನೀಡಬೇಕು, ನಾವು ಕೂಡ ಪರಿಹಾರದ ಭಾಗವಾಗಬೇಕು ಅನ್ನೋ ಸದಿಚ್ಛೆಯುಳ್ಳ ಸದ್ವಿನಯದ ನಾಗರಿಕರು ಹಲವಾರು ಇರ್ತೀರಿ. ಅವರು ಈ ಸಂಸ್ಥೆಗೆ ಏನಾದ್ರೂ ನೀವು ಸಹಾಯ ಕಲ್ಪಿಸೋದಾದ್ರೆ ಅಥವಾ ವಾಲಂಟಿಯರ್ ಆಗಿ ಸರ್ವಿಸ್ ಮಾಡೋಕ್ ಮುಂದೆ ಬರೋದಾದ್ರೆ ತಾವು ಆ, ಹೆಲೆನ್ ಕೆಲ್ಲರ್ ಚಾರಿಟಬಲ್ ಟ್ರಸ್ಟ್ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಕೂಡ ನಂದಕುಮಾರ್ ಅವರು ಆಗಿರೋದ್ರಿಂದ ಮತ್ತು ಹಲವಾರು ಲ- ಲಿಂಗರಾಜ್ ಧಾರವಾಡ ಅವರು ಮತ್ತು ಹೀಗೆ ಹಲವಾರು ಜನರು ಅದರ ಭಾಗವಾಗಿರೋದ್ರಿಂದ ತಾವು ಮುಂದೆ ಬಂದು ಈ ಇಂತಹ ಸಂಸ್ಥೆಗಳಿಗೆ ನೆರವು ನೀಡುವುದಾಗ್ಲಿ ಅಥವಾ ಆ, ಸ್ವಯಂ ಸೇವಕರಾಗಿ ಬಂದು ಸೇರ್ಕೊಳ್ಳುವುದಾಗ್ಲಿ ಅಥವಾ ಹೊಸ ಹೊಸ ಪರಿಹಾರಗಳನ್ನ ಸೂಚಿಸುವುದಾಗ್ಲಿ ಮಾಡುವುದಾದ್ರೆ ತಾವು ಯಾವಾಗ್ಲೂ ಕೂಡ ಸದಾ ಸ್ವಾಗತ ತಮಗೆ. ತಾವು ಸಂಪರ್ಕ ಮಾಡಬಹುದು ಈ ಸಂಸ್ಥೆಯನ್ನ. ಇಲ್ಲಿ ಕೆಳಗೆ ಬರ್ತಕ್ಕಂಥ ನಂಬರ್ಗಳಿಗೂ ಕೂಡ ತಾವು ಕಾಲ್ ಮಾಡೋ ಮುಖಾಂತರ, ಸಂದೇಶ ಕಳಿಸೋ ಮುಖಾಂತರ ತಾವು ಸಂಪರ್ಕ ಸಾಧಿಸಬಹುದು. ಆ, ಇದೇ ರೀತಿಯಾಗಿ ಇನ್ನೂ ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನ ನಾವು ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿ ವಾಹಿನಿ ಮೂಲಕ ತಮಗೆ ತಲುಪಿಸ್ತಾ ಇರ್ತೇವೆ. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿಯ ಘೋಷವಾಕ್ಯ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ನಮಸ್ಕಾರ.